ಇಲ್ಲ ಸ್ವಲ್ಪ ನೋಡ.
ನೋಡು, ನನಗ ಅನ್ಸೋ ಮೆಟ್ಟಕ್ಕ ನಿಮ್ಮ ಅಪ್ಪ ಸತ್ತು ಮಣ್ಣಾಗಿ ಹೋಗೋ ಮಟ ನಿಂದ ಇಷ್ಟ ನೋಡು ನಿನ್ನ ಹಣೆ ಬರ.
ಯತ್ನಟ್ಟಿ ಗ್ರಾಮದ ಆಶಾ ಲತಾ ನಾಟಕದಲ್ಲಿ ಶರಣಪ್ಪ ಗೊಂಡಬಾಳ
ಏ ಲಾವಣ್ಯ, ನೀನ ಹುಡುಗಾಟ ಮಾಡಬೇಡ. ನಾನು ವಯಸ್ಸಿಗೆ ಬಂದೀನಿ ಅಂತ ನಮ್ಮವ್ವ ಗೊಂಡಬಾಳ ಗಂಗವ್ವ ನಾಡಿ ಮಾಡಿ ಹೇಳ್ತೇನೆ.
ಪಾತ್ರದಲ್ಲಿ ಕಾಣಿಸಿಕೊಂಡಿರುವುದು.
ಆದ್ರೆ ನೀನು ನನ್ನ ಮುಖ ನೋಡಿ ಹೇಳ.
ಮಾಸ್ತರ್ ಸುಮ್ಮಿದ್ದು ಬಿಡು ನೀನು, ನಮಗ ಅರ್ಧ ಮುರ್ಧ ಹಾಕಿ ತಲೆ ಹಾಪ್ ಮಾಡ್ಬೇಡ, ಸುಮ್ಮಿದ್ದು ಬಿಡು. ಅಲ್ರಿ, ನಾ ನಿಮ್ಮದ ಮಕ ನೋಡಿ ಹೆಂಗ ವಯಸ್ಸು ಹೇಳಬೇಕು ಅಂತೀನಿ.
ಏ ಲಾವಣ್ಯ, ಇಲ್ಲೋಡ, ಮೂಗಿನ ಕೆಳಗ ಸಣ್ಣಗೆ ಚಿಗುರು ಮೀಸೆ ಬಂದವ ಇಲ್ಲ ನೋಡಿಲ್ಲ ನೋಡ.
ಅಲ್ಲ, ನಿನ್ನ ಮಕದಾಗ ಮೀಸಿ ಬಂದವಲ್ಲ, ಅಲ್ಲೇ ನೀನ ಕೈ ಆಡ್ಸ್ಕೊಂಡ ನೋಡು, ನಿನಗ ಗೊತ್ತಾಗುತ್ತ.
ಏ ನೀನ ಅದು ಕರೆನ ಐತೆ. ನಮ್ದು ನಮಗ್ ಗೊತ್ತಾಗ್ಬೇಕಂದ್ರ ನಾವ ಕೈ ಹರ್ಸ್ಕೋಬೇಕ. ಹೋಗ್ಲಿ ಬಿಡ ಲಾವಣ್ಯ, ಒಂದ್ ಮಾತು ನೋಡ, ನಾಳೆಯಿಂದ ನೀನು ನಮ್ಮ ಮನೆಗೆ ಹಾಲು ಕೊಡಕ್ ಬಂದ್ರ ಇಲ್ಲಡ, ನಾನು ಮನೆಯಾಗಿದ್ದಾಗ ಬರ್ಬೇಕ. ಯಾಕಂದ್ರ ಇಲ್ಲಡ ನೋಡರ ನೋಡ, 1 ಲೀಟ್ರಿಗೆ ನೀನು ಅರ್ಧ ಲೀಟರ್ ನೀರು ಕೂಡಿಸಿ ಕೊಟ್ರ ಸುಮ್ಮನೆ ಬಾಯಿ ಮುಚ್ಕೊಂಡು ತಗಂತೀನ.
ಅಲ್ರಿ, ನೀವು ನೋಡಿದ್ರೆ ಹಿಂಗ ಹೇಳ್ತೀರಿ, ನಿಮ್ಮ ಅಪ್ಪ ನೋಡಿದ್ರ ಹಂಗ ಹೇಳ್ತಾರ. ನಿಮ್ಮ ಅಪ್ಪ ನೋಡಿದ್ರ ನನ್ನ ಮಗ ಬಾಳ ಹಸಿನಡಿ ಅದನ, ಅವ ಇದ್ದಾಗ ಬರಕ್ ಹೋಗ್ಬೇಡ. ಅಲ್ಲ ಅವನ್ಯ, ನಾ ಒಬ್ಬವನ ಇದ್ದಾಗ ಬಾ, ನಿನ್ನ ಕೈ ಹಿಡದ ಹಾಲು ಹಾಕಿಸ್ಕೊಂಡು ನಿನಗ ರೊಕ್ಕ ಕೊಟ್ಟು ಕಳಿಸ್ತೀನಿ ಅಂತಾನ ನಿಮ್ಮಪ್ಪ. ಅಲ್ಲ, ಹಿಂಗಾದ್ರೆ ನಿಮ್ಮಿಬ್ಬರು ತಲೆಯಾಗ ನಾ ಯಾರನ್ನಂತ ಕೇಳ್ಕೋಬೇಕು ಮಾತು ಅಂತೀನಿ.
ಏ ಲಾವಣ್ಯ, ಯಾರು ಹಿತವರು ನಿನಗೆ ಈ ಇಬ್ಬರೊಳಗೆ?
ಅವನ ಬಾಯಿಗೂ
ತಂದೆಯೋ ಈ ಮಗನೋ ಈ ಹುಡುಗನು? ಬೇಗನೆ ಬೆಸೈಸು ಲಾವಣ್ಯ.
ಅವನ ಬಾಯಿಗೊಂಸಿ ನೀರ್ ಬಿಡ್ರಲ್ಲ.
ಅಲ್ಲ, ನಿಮಗೆಲ್ಲ ತಂದೆ ಮಕ್ಕಳಿಗೆ ಬಾಳ ಅಂದ್ರ ಬಾಳ ಹೆಣ್ಣಿನ ಹುಚ್ಚ ಹಿಡಿದು ಬಿಟ್ಟೈತಿ. ಸ್ವಲ್ಪ ಮೂಗಿಗೆ ಹೋಗಿ ಎಲ್ಲರ ತಪ್ಪಲಾರ ಹಿಡಿಸ್ಕೊಂಡ್ ಬರ್ರಿ, ಯಾವಾಗಾರ ಸರಿ ಹಾಕಿರಿಲ್ಲ ನೋಡೋಣ.
ಹೌದ್ ಲಾವಣ್ಯ, ನೀನ್ ಹೇಳೋದು ಕರೆಕ್ಟ್ ಐತಿ. ಆದ್ರ ಮಾತಾಡ್ತಾ ಮಾತಾಡ್ತಾ ನೀನ್ ನಮ್ಮ ಅಪ್ಪನ ಸಾಲಿಗೆ ನಂಗ್ ಸೇರಿಸ್ಬೇಡ. ಈಗ ನನಗ ಹೆಣ್ಣಿನ ಹುಚ್ಚು ತಗೊಳ್ಳೋ ವಯಸ್ಸು ಹೌದಾ ಅಲ್ಲ ನೀನ ಹೇಳ.
ನೋಡು ನೋಡು ವಾಸು, ನೀ ಹೇಳೋ ಮಾತು ಏನ ಕರೆ ಐತಿ ಬಿಡು. ನಿನಗ ಮದ್ವೆ ವಯಸ್ಸು ಆಗೈತಿ, ಆದ್ರೆ ನಿಮ್ಮ ಅಪ್ಪಗ ಮದ್ವೆ ಆಗೋ ಮಟ್ಟ ನಿನ್ನಂತರೂ ಮದ್ವೆ ಮಾಡ್ಸೋದಿಲ್ಲವ. ಇದು ಮಾತ್ರ ನಾ ಹೇಳೋದು ಮಾತು ಕರೆಕ್ಟ್ ನೋಡು.
ಅದು ಕರೆನ ಐತ್ ಲಾವಣ್ಯ. ಅವನ್ನ ಗೆಲ್ಲಿಸಿ ಕಳ್ಸೋವರೆಗೂ ನನ್ನ ಮ್ಯಾರೇಜ್ ಆಗೋದಿಲ್ಲ. ಅದಕ್ಕ ನಾನೊಂದು ಪ್ಲಾನ್ ಮಾಡೀನಿ, ಅದಕ್ಕ ನಿಂದು ಸಹಾಯ ಸಹಕಾರ ಬೇಕು. ಅದಕ್ಕ ಏನಂತೆ?
ಅದು ಏನಂತ ಹೇಳ, ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡಿಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೀನಿ.
ಏ ಅದು ಏನ್ ದೊಡ್ಡ ಕೆಲಸ ಅಲ್ಲ, ಸಣ್ಣ ಕೆಲಸ. ನಾನ್ ಪ್ರಯತ್ನ ಮಾಡಿ ಒಂದ್ ಅಲ್ಲಿ ಹೊರ್ಕಂಡು ಒಂದು ನಿನ್ನ ಕೈಯಾಗ ಕೊಡ್ತೀನಿ. ಅದನ್ನ ನೀ ತಗೊಂಡು ಹೋಗಿ ನಿನ್ನ ಹಾಲಿನ ಕ್ಯಾನ್ ಒಳಗೆ ಹಾಕಿ ಆ ಹಾಲು ನಮ್ಮ ಅಪ್ಪಗ ಕೊಟ್ಬಿಡ. ನಾನು ಒಂದ್ ವಾರ ಬಾದಾಮಿ ಬಂದ್ಬಿಡ್ತೀನಿ ನಿನ್ ತಾಕ. ಆ ಹಾಲು ಕುಡಿದ ನಮ್ಮ ಅಪ್ಪ ಹೇಳ ಸೀದಾ ಮಣ್ಣೂರ್ ಜಾತ್ರೆಗೆ ಹೋಗ್ಬಿಡ್ತಾನ. ಆಮೇಲೆ.
ನಾವಿಬ್ರು ಆರಾಮಿರೋದು ಏನಂತೀಯ?
ಬರ್ತೀರೇನ್ರಿ?
ಎಲ್ಲಿಗ್ರಿ?
ಬೋಚಲಿಂಗಿ.
ವಾಲ್ಯ ನಾನ. ಅಲ್ರಿ ಹೊಸೂರ, ನೀವು ಹೆಂಗ ಮಾತಾಡ್ತೀರಿ? ನಿಮ್ಮ ಸುಖಕ್ಕೋಸ್ಕರ ನಿಮ್ಮ ಅಪ್ಪನ ಕೊಲೆ ಮಾಡಾಕ ನಿಂತೀರಿ ನೀವು?
ಏ ಏ ಲಾವಣ್ಯ, ಇದ್ರೊಳಗ ನಮ್ದೊಬ್ಬಂದ ಸ್ವಾರ್ಥ ಸುಖ ಇಲ್ಲ, ನಿಂದು ಐತಂತ ತಿಳ್ಕೊ.
ಅಂದ್ರ ನಿಮ್ಮ ಮಾತಿನ ಅರ್ಥ ಗೊತ್ತಾಗ್ಲಿಲ್ಲ ನಮಗ.
ಏ my dear Lavanya, ಇನ್ನು ನಿನಗೆ ಅರ್ಥವಾಗಲಿಲ್ಲವೇ? ಅವನು ಸೆಟದು ಹೋದ ಮರುದಿನವೇ ಆ ಎಲ್ಲ ಆಸ್ತಿಗೆ ನೀನೇ ಒಡತಿ, ಈ ವಾಸುದೇವನ ಕೈ ಹಿಡಿಯುವ ಸತಿ.
ಆಯ್ತಲ್ರಿ, ಅಂದಂಗ ನನಗೆ ಈ ಕಡೆ ಯಾರೋ ಕರೆಯಾಕತ್ತಾರ, ನಾ ಇನ್ನು ಹೋಗಿ ಬರ್ತೀನಿ. ಟಾಟಾ ಬಾಯ್ ಬಾಯ್.
ತಡಿ, ಹಂಗ ಹೋಗ್ಬಿಟ್ರಿ, ಹಂಗ ಎಬಿಸಿ ಹೋಗ್ಬಿಟ್ರಿ ನಾವೇ ಮಾಡ.
ಏ ಮಾಮ ತಡಿ, ಹೋಗೋಕಿನ ಮುಂಚೆ ನಮ್ ಡೈಲಾಗ್ ನಾವು ಮಿಸ್ ಮಾಡಂಗಿಲ್ಲ. ತಡಿ ತಡಿ ಮಾಸ್ತರ್, ಎಬ್ಬಸ್ತೀನಿ ತಡ್ಕೋ. ಯಾರು ಅದಿರಪ್ಪ RCB fans?